ಆಕಾಶವಾಣಿ ಹಾಸನ.
ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೆ, ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೆ. ಸಂಸ್ಕೃತಿಯ ನೇತಾರ, ಹೊಸ ಬಾಳ ಹರಿಕಾರ, ನಡೆದ ಹಾದಿ ಕತೆಯ ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೆ, ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ದೇಶದೇಳ್ಗೆಯ ಅಣತಿ ಅಂಬೇಡ್ಕರ್.
ಕೇಳಿಗರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ ನಾವು ಮೂಡಿಗೆರೆ ಕ್ಷೇತ್ರದ ಮಾಜಿ ಶಾಸಕರಾಗಿರುವ ಎಂ ಪಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಮಾತನಾಡಿಸ್ತಿದೀವಿ. ಅವರ ಜೊತೆಗೆ ಸಂದರ್ಶನ ಮಾಡಿದೀವಿ. ಅವರ ಅನೇಕ ಆದರ್ಶಗಳನ್ನ ಎಂ ಪಿ ಕುಮಾರಸ್ವಾಮಿ ಅವರು ನೆನಪು ಮಾಡಿಕೊಳ್ತಾ ಇದ್ದಾರೆ. ಆಕಾಶವಾಣಿ ಕಾರ್ಯಕ್ರಮಗಳನ್ನ ಕೇಳ್ತಾ ಆಕಾಶವಾಣಿಯಲ್ಲಿ ಅಂಬೇಡ್ಕರ್ ಬಗ್ಗೆ ನಾನು ಮಾತನಾಡಲೇಬೇಕು ಅನ್ಕೊಂಡು ಹಂಬಲವನ್ನ ವ್ಯಕ್ತಪಡಿಸಿದ್ರು ಎಂ ಪಿ ಕುಮಾರಸ್ವಾಮಿ ಅವರು. ಆಕಾಶವಾಣಿ ನಿಲಯಕ್ಕೆ ಬಂದು ಅವರು ನಮ್ಮ ಜೊತೆಗೆ ಅನೇಕ ಸಂಗತಿಗಳನ್ನ ಹೇಳ್ತಾ ಇದ್ರು. ಎಂ ಪಿ ಕುಮಾರಸ್ವಾಮಿ ಅವರೇ, ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹತ್ತಾರು ಯಾಕೆ ನೂರಾರು ವಿಷಯಗಳನ್ನ ನೀವು ತಿಳಿದುಕೊಂಡಿದ್ದೀರಿ. ಇವತ್ತು ನಮ್ಮ ಶ್ರೋತೃಗಳಿಗೆ ಅವರ ಈ ಸಂಗತಿಗಳನ್ನ ತೆರೆದಿಡಬೇಕು, ಪ್ರಸ್ತಾಪ ಮಾಡಬೇಕು. ಅವರನ್ನ ತಾವು ಹತ್ತಿರದಿಂದ ನೋಡ್ಲಿಲ್ಲೇನೋ ಅಲ್ವಾ?
ಅಯ್ಯೋ, ಆಗಿಲ್ಲ, ನೋಡಕ್ಕಾಗಿಲ್ಲ.
ಹೌದು, ಹಾ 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 ಆದ್ರೆ ಅವರು ನಮ್ಮ ಜೊತೆಗೆ ಸದಾಕಾಲ ಇರ್ತಾರೆ.
ಅವ್ರು ನೋಡಿದ್ರೆ ದೇವ್ರು ನೋಡೋಣ ಅದು.
ಅವರ ಸಂಗತಿಗಳು ಬರೀ ಭಾರತಕ್ಕಲ್ಲ, ಇಡೀ ಜಗತ್ತಿಗೆ ಒಂದ್ ರೀತಿಯಲ್ಲಿ ಜ್ಯೋತಿ ಇದ್ದಂಗೆ ಅಲ್ವಾ?
ಹೌದು ಹೌದು
ತಾವು ಅಚ್ಚುಕಟ್ಟಾಗಿ ಸಿದ್ಧತೆ ಮಾಡ್ಕೊಂಡು ಬಂದಿದ್ರಿ. ನಮ್ಮ ಜಗತ್ತಿನ ನಾಯಕರು ಅಂಬೇಡ್ಕರ್ ಅವರನ್ನ ಕಂಡು ಏನು ಹೇಳಿದ್ರು, ಅವರ ಪ್ರತಿಕ್ರಿಯೆಗಳು ಏನಿದ್ವು ಅಂತ ಅನ್ಕೊಂಡು ಸಿದ್ಧತೆ ಮಾಡ್ಕೊಂಡು ಬಂದಿದ್ದೀರಿ.
ಹ್ಮ್ ಹೌದು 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 ಹೌದು.
ಒಂದೊಂದಾಗಿ ವಿಷಯವನ್ನ ಪ್ರಸ್ತಾಪ ಮಾಡಿ.
ಜನತೆಗೆ ಮತ್ತು ಪ್ರಜಾಪ್ರಭುತ್ವವಾದಿಗಳಿಗೆ ಸಂವಿಧಾನ ಶಿಲ್ಪಿ, ರಾಜಕೀಯ ತಜ್ಞ, ಆರ್ಥಿಕ ತಜ್ಞ, ಮಹಾನ್ ಮಾನವತಾವಾದಿ, Bharat Ratna doctor B R Ambedkar ಅವರ ನೂರ ಮೂವತ್ನಾಲ್ಕನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಎಲ್ಲ ಅಭಿಮಾನಿಗಳಿಗೂ ಮತ್ತು ಜನತೆಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಬೇಡ್ಕರ್ ಅಂದ ತಕ್ಷಣ ತಟ್ಟನೆ ನೆನಪಾಗೋದು ಅವರು ಗಳಿಸಿದಂತಹ ವಿದ್ವತ್ತು ಮತ್ತು ಹೋರಾಟ ಹಾಗೂ ಅವರು ರಚನೆ ಮಾಡಿದಂತಹ ಸಂವಿಧಾನ. ಜಗತ್ತಿನಲ್ಲಿ ಅಂಬೇಡ್ಕರ್ ಅವರನ್ನು ನೆನೆಯದೇ ಇರುವ ದಿನಗಳೇ ಇಲ್ಲ. ದೈಹಿಕವಾಗಿ ದೂರವಾದರೂ ಭೌತಿಕವಾಗಿ ನಮ್ಮೊಂದಿಗೆ ಇದ್ದಾರೆ. ನೂರಾ ನಲವತ್ತು ಕೋಟಿ ಜನರಲ್ಲಿ ಎಲ್ಲೋ, ಯಾರೋ, ಯಾವ ಮೂಲೆಯಲ್ಲೋ, ಕೇರಿಯಲ್ಲೋ, ಶಾಲೆಗಳಲ್ಲೋ, ವಿಶ್ವವಿದ್ಯಾನಿಲಯದಲ್ಲೋ, ನ್ಯಾಯಾಲಯದಲ್ಲೋ ನೆನೆಯುತ್ತಲೇ ಇರುತ್ತಾರೆ. ಹಾಡು ಕಟ್ಟಿ ಹಾಡುತ್ತಾರೆ, ಅಧ್ಯಯನ ಘೋಷಣೆಗಳ ಮೂಲಕ ಧ್ಯಾನಿಸುತ್ತಾರೆ. ವಿಶ್ವದ ನಾಯಕರು ಅಂಬೇಡ್ಕರ್ ಕುರಿತು ಹೆಮ್ಮೆಯಿಂದ ಕೊಂಡಾಡುತ್ತಾರೆ. ಅದರಲ್ಲಿ ಮೊದಲಿಗರು ಇಂಗ್ಲೆಂಡ್ ಪ್ರಧಾನಿ ಚರ್ಚಿಲ್ ಹೀಗೆನ್ನುತ್ತಾರೆ, ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಹುಟ್ಟಿದ್ದರೆ ನಾವು ಅಭಿವೃದ್ಧಿಯಲ್ಲಿ ಹತ್ತು ವರ್ಷ ಮುಂದೆ ಹೋಗುತ್ತಿದ್ದೆವು ಎಂದು ಹೆಮ್ಮೆಯಿಂದ ಕೊಂಡಾಡುತ್ತಾರೆ. ಹಾಗೆಯೇ ರಷ್ಯಾದ ಅಧ್ಯಕ್ಷ ಪುಟಿನ್ ಹೀಗೆನ್ನುತ್ತಾರೆ, ಜಗತ್ತಿನಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ಅತಿ ಹೆಚ್ಚು ಗೌರವಕ್ಕೆ ಒಳಗಾಗುವ ವ್ಯಕ್ತಿ ಯಾರಾದರೂ ಇದ್ದರೆಂದರೆ ಅದು ಭಾರತದ ಅಂಬೇಡ್ಕರ್ ಮಾತ್ರ ಎಂದು ಹೆಮ್ಮೆಯಿಂದ ಕೊಂಡಾಡುತ್ತಾರೆ. ನೆಲ್ಸನ್ ಮಂಡೇಲಾ ಅವರು ಹೀಗೆನ್ನುತ್ತಾರೆ, ಜಗತ್ತಿಗೆ ಒಬ್ಬನೇ ಸೂರ್ಯ, ಭಾರತಕ್ಕೆ ಇಬ್ಬರು ಸೂರ್ಯ ಎಂದಿದ್ದಾರೆ. ಇಡೀ ವಿಶ್ವದಲ್ಲಿ ನೊಂದವರ ಹೃದಯವನ್ನು ಇಷ್ಟೊಂದು ಆಳವಾಗಿ, ಸ್ಫೂರ್ತಿದಾಯಕವಾಗಿ, ಪರಿಣಾಮಕಾರಿಯಾಗಿ ಹೊಕ್ಕ ಮಾನವ ಪ್ರೇಮಿ ಹೋರಾಟಗಾರರನ್ನು ನೋಡಲಾರೆವು ಮತ್ತು ಊಹಿಸಲಾರೆವು. Nelson Mandela, Martin Luther King, Gandhiji, Abraham Lincoln ಅಂತಹ ಅನೇಕರನ್ನು ಗಮನದಲ್ಲಿಟ್ಟುಕೊಂಡು ಈ ಮಾತನ್ನು ಹೇಳಬೇಕಾಗುತ್ತದೆ. ಬುದ್ಧನಿಂದ ಹಿಡಿದು ಬಸವಣ್ಣ, ಕಬೀರರು, ಕುವೆಂಪು, ನಾರಾಯಣ್ ಗುರು, ನಾಲ್ವಾಡಿ ಕೃಷ್ಣರಾಜ ಒಡೆಯರ್ ಅಂತಹ ಮಾನವ ಪ್ರೇಮಿಗಳು ಪ್ರತಿಪಾದಿಸಿದ ಜೀವಪರ ಸಿದ್ಧಾಂತವನ್ನು ಸಾರಾರೂಪದಲ್ಲಿ ಸಂಗ್ರಹಿಸಿ ತನ್ನ ಅರಿವಿನೊಂದಿಗೆ ಸಂವಿಧಾನ ರಚನೆ ಮಾಡಿದ ಮಹಾನ್ ಮೇಧಾವಿ. ವಿವಿಧ ಭಾಷೆ, ಸಂಸ್ಕೃತಿ, ಅಸ್ಮಿತೆ, ಆಚರಣೆಯ ಗ್ರಂಥವೇ ಸಂವಿಧಾನ. ಅಂಬೇಡ್ಕರ್ ಹೃದಯ ಸದಾ ನೊಂದವರಿಗಾಗಿ ಮಿಡಿಯುತ್ತಿತ್ತು. ಈ ಕಾರಣಕ್ಕಾಗಿ ಸಮಾನತೆಯ, ಸಹಬಾಳ್ವೆಯ, ಸಹೋದರತ್ವದ ಸಂಗಮದ ಸಂವಿಧಾನ ರಚನೆಗೆ ಸಾಧ್ಯವಾಯಿತು.
ಉರಿವಾ ಬಿಸಿಲಲ್ಲಿ ಬೆಂದು, ಸುರಿವಾ ಮಳೆಯಲ್ಲಿ ಮಿಂದು, ಉರಿವಾ ಬಿಸಿಲಲ್ಲಿ ಬೆಂದು, ಸುರಿವಾ ಮಳೆಯಲ್ಲಿ ಮಿಂದು, ಜನಕ್ಕೆ ನೀ ಆದೆ ನೆರವು, ಏಕೆ ಇದಕ್ಕಿನ್ನ ಕುರುಹು, ಬೇಕೇ ಇದಕ್ಕಿನ್ನ ಕುರುಹು. ಏಳು ನೀ ಕೂಡಬೇಡ ಭುವಿಗೆ ನೀ ಒಡೆಯ ನೋಡ, ಏಳು ನೀ ಕೂಡಬೇಡ ಭುವಿಗೆ ನೀ ಒಡೆಯ ನೋಡ. ಉರಿವಾ ಬಿಸಿಲಲ್ಲಿ ಬೆಂದು, ಸುರಿವಾ ಮಳೆಯಲ್ಲಿ ಮಿಂದು, ಉರಿವಾ ಬಿಸಿಲಲ್ಲಿ ಬೆಂದು, ಸುರಿವಾ ಮಳೆಯಲ್ಲಿ ಮಿಂದು.
ಅಂಬೇಡ್ಕರ್ ಅವರನ್ನು ಕುರಿತು ನೊಬೆಲ್ ಪ್ರಶಸ್ತಿ ವಿಜೇತ ಅಮೃತ್ ಸೇನ್ ರವರು ಹೀಗೆನ್ನುತ್ತಾರೆ, ನನ್ನ ಆರ್ಥಿಕ ಚಿಂತನೆ ತಂದೆ ಅಂಬೇಡ್ಕರ್ ಎಂದು ಕೊಂಡಾಡಿದ್ದಾರೆ. ಅಂಬೇಡ್ಕರ್ ಹೋರಾಟ ವ್ಯರ್ಥವಾಗಲಿಲ್ಲ. ಅನಕ್ಷರಸ್ಥರಿಗೆ ಅಕ್ಷರವಾಗಿ, ಅನ್ನವಾಗಿ, ಶಾಸನಗಳ ರೂಪದಲ್ಲಿ ದೊರಕುತ್ತಿದೆ. ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಸಂದರ್ಭದಲ್ಲಿ ದೌರ್ಜನ್ಯ ನಡೆಸಿದ ವರ್ಗಗಳ ಮೇಲೆ ಸೇಡು ತೀರಿಸಿಕೊಳ್ಳಲಿಲ್ಲ. ಬದಲಾಗಿ ಎಲ್ಲ ಪ್ರಜೆಗಳ ಹಿತ ಕಾಯುವ ಸಂವಿಧಾನ ರಚನೆ ಮಾಡಿದರು. ಯಾವುದೇ ಸಮಾಜದ ವಿರೋಧಿಯಾಗಿರಲಿಲ್ಲ, ಸಾಮಾಜಿಕ ಕೆಡುಕುಗಳ ವಿರೋಧಿಯಾಗಿದ್ದರು. ಅಂಬೇಡ್ಕರ್ ಅವರು ದಿನಕ್ಕೆ ಹದಿನೆಂಟು ಗಂಟೆ ರಾತ್ರಿ ಇಡೀ ವ್ಯಾಸಂಗ ಮಾಡುತ್ತಿದ್ದರು. ಒಂದು ದಿನ ಹೆಂಡತಿ ರಮಾಬಾಯಿ ಬೆಳಗ್ಗೆ ಆರು ಗಂಟೆಗೆ ಕಾಫಿ ತಂದಾಗ ಇಷ್ಟು ಬೇಗ ಏಕೆ ಎಂದು ಪ್ರಶ್ನಿಸಿದರು. ಅದಕ್ಕೆ ರಮಾಬಾಯಿ ಈಗ ಆರು ಗಂಟೆ ಎಂದು ನೆನಪಿಸಿದರು. ಸಮಯದ ಅರಿವೇ ಇಲ್ಲದ ಹಾಗೆ ಅವರು ಓದುತ್ತಿದ್ದರು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಕೊಲಂಬಿಯಾದಿಂದ ಹೆಂಡತಿಯ ಪತ್ರಕ್ಕೆ ಉತ್ತರವಾಗಿ, ಭಾರತದಲ್ಲಿ ಅನಕ್ಷರಸ್ಥರು, ಮುಗ್ಧರು, ಬಡವರನ್ನು ಮನುಷ್ಯರನ್ನಾಗಿ ಮಾಡಬೇಕಾಗಿದೆ. ಅದಕ್ಕಾಗಿ ಮಾನಸಿಕವಾಗಿ ಬೌದ್ಧಿಕ ವಾಚನ ಶಕ್ತಿ ರೂಢಿಸಿಕೊಳ್ಳಬೇಕಾಗಿದೆ. ರಮಾ ಸಹಕರಿಸು ಎಂದು ಬರೆದಿದ್ದರು. ಅಂಬೇಡ್ಕರ್ ಅವರಿಗೆ ಅಗಾಧವಾದ ಮನನ ಶಕ್ತಿ, ಜ್ಞಾಪಕ ಶಕ್ತಿ ಇತ್ತು. ಅವರು ಓದಿದ ಪುಟ, ಸಂಖ್ಯೆ, ಪ್ಯಾರ, ಬಣ್ಣ ಎಲ್ಲವನ್ನು ನೋಡದೆ ಹೇಳುತ್ತಿದ್ದರು. ಅಂಬೇಡ್ಕರ್ ಅವರು ಐವತ್ತು ಸಾವಿರ ಪುಸ್ತಕಗಳನ್ನು ವ್ಯಾಸಂಗ ಮಾಡಿದ್ದರು. ಲಂಡನ್ ಮ್ಯೂಸಿಯಂನಲ್ಲಿ ಅವರು ಓದಿದ ದಾಖಲೆ ಇದೆ. London School of Economics and Political Science ಹಾಲ್ನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವಿದೆ. ಅಮೆರಿಕ ಸಂವಿಧಾನ ಸಮಿತಿ ಹಾಲ್ನಲ್ಲೂ ಕೂಡ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಅಳವಡಿಸಲಾಗಿದೆ. ಇಂಗ್ಲೆಂಡ್ ಸಾಹಿತಿ ಬಟ್ಲರ್ ಅಂಬೇಡ್ಕರ್ ಅನ್ನು ನಡೆದಾಡುವ ದೇವರು ಎಂದು ಕೊಂಡಾಡಿದ್ದಾರೆ. ಭಾರತದ ಮದನ್ ಮೋಹನ್ ಮಾಳವೀಯ ಅವರು ನಡೆದಾಡುವ ಸರಸ್ವತಿ ಎಂದು ಕೊಂಡಾಡಿದ್ದಾರೆ.
ಹ್ಮ್ ಹ್ಮ್
ಉದ್ಯಮಿ ಬಿರ್ಲಾ ಅವರು ಈ ಎರಡು ಲಕ್ಷ ರೂಗಳಿಗೆ ಅಂಬೇಡ್ಕರ್ ಸಂಗ್ರಹಿಸಿದ ಐವತ್ತು ಸಾವಿರ ಪುಸ್ತಕಗಳನ್ನು ನನಗೆ ಕೊಡುವಂತೆ ಕೇಳಿದ್ದರು. ಆದರೆ ಅದನ್ನು ಮಾರದೆ ಧ್ಯೇಯನಿಷ್ಠೆಗಾಗಿ ಉಳಿಸಿಕೊಂಡಿದ್ದರು. ಉಳಿಸಿಕೊಂಡು ಇದಕ್ಕೆ ಸಾಕ್ಷಿಯಾದರು. ಅಂಬೇಡ್ಕರ್ ಅವರನ್ನು ಕುರಿತು ಪತ್ರಕರ್ತರು, ನೀವು ಇರುವವರೆಗೂ ಸುಧಾರಣಾ ಕಾರ್ಯವನ್ನು ನಡೆಸಬಹುದು, ನಿಮ್ಮ ನಂತರ ಯಾರು ಎಂದು ಪ್ರಶ್ನಿಸಿದ್ದರು. ಅದಕ್ಕೆ ಅಂತ ಭಯವಿಲ್ಲ, ನಾನು ಮನೆ ಮನೆಯಲ್ಲೂ ಅಂಬೇಡ್ಕರ್ ಅವರನ್ನು ತಯಾರು ಮಾಡಿ ಹೋಗುತ್ತೇನೆ ಎಂದು ಹೇಳಿದ್ದರು. ಅರ್ಧ ಶತಮಾನದ ಹಿಂದೆಯೇ ಆತ್ಮವಿಶ್ವಾಸದಿಂದ ಅಂಬೇಡ್ಕರ್ ಅವರು ಈ ಮಾತನ್ನು ನುಡಿದಿದ್ದರು. ಅವರ ಮಾತು ಸತ್ಯವಾಗಿ ಪರಿಣಮಿಸಿತು. ಇಂದು ಸಾಮಾನ್ಯರಲ್ಲಿ ಸಾಮಾನ್ಯರ ಇರುವಂತಹ ಕೆಳವರ್ಗದ ಲಕ್ಷ ಲಕ್ಷ ಜನರು ಶಿಕ್ಷಣ ಪಡೆದು ಉದ್ಯೋಗಿಗಳಾಗಿ, ಸ್ವಾವಲಂಬಿಗಳಾಗಿ ಜೀವನವನ್ನು ನಡೆಸುತ್ತಿರುವವರೇ ಮನೆ ಮನೆಯ ಅಂಬೇಡ್ಕರ್. ವಿಶ್ವಸಂಸ್ಥೆಯ ನೂರ ಮೂವತ್ತೊಂದು ದೇಶಗಳು ಅಂಬೇಡ್ಕರ್ ಅವರ ನೂರ ಇಪ್ಪತ್ತನೇ ಹುಟ್ಟು ಹಬ್ಬದ ಆಚರಣೆ ಮಾಡಿ ವರ್ಲ್ಡ್ ನಾಲೆಡ್ಜ್ ಡೇ ಎಂದು ಕರೆದು ಅದನ್ನು ನಾವು ನೋಡಿದ್ದೇವೆ. ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದೆ. ಅಂಬೇಡ್ಕರ್ ಅವರ ಹೋರಾಟದಲ್ಲಿ ಸಮುದಾಯ ರಕ್ಷಕರಾಗಿರುವ ಕಾರಣ ಅನೇಕ ರಾಷ್ಟ್ರೀಯ ನಾಯಕರನ್ನು ದ್ವೇಷ ಕಟ್ಟಿಕೊಳ್ಳಬೇಕಾಗಿತ್ತು. ವಿಪರ್ಯಾಸ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾನಿಲಯ ಅವರನ್ನು ಆಮಂತ್ರಿಸಿ ಕರೆದು ಡಾಕ್ಟರೇಟ್ ನೀಡಿ ಗೌರವಿಸಿತು. ಇವರು ನಿಧನರಾದ ಮೂವತ್ನಾಲ್ಕು ವರ್ಷಗಳ ನಂತರ ಭಾರತ ಸರ್ಕಾರ ಮರಣೋತ್ತರ ಭಾರತ ರತ್ನ ನೀಡಿ ಗೌರವಿಸಿತು. ಭಾರತದಲ್ಲಿ ಗೌರವ ಡಾಕ್ಟರೇಟ್ ಪದವಿ ಪಡೆದ ಮೊಟ್ಟ ಮೊದಲ ನಾಯಕ ಅಂಬೇಡ್ಕರ್ ಆಗಿದ್ದಾರೆ. ಇಂಗ್ಲಿಷರ ಕೊನೆಯ ವೈಸರಾಯ್ ಲಾರ್ಡ್ ಮೌಂಟ್ ಬೆಟನ್ ರವರು ಅಂಬೇಡ್ಕರ್ ಅವರಿಗೆ ಆಮಿಷ ಒಡ್ಡಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ, ಹಿಂದೂಸ್ತಾನ ಹಾಗೂ ದಲಿತ ಸ್ಥಾನ ಕೊಡುತ್ತೇವೆ ಎಂದಾಗ ಅಂಬೇಡ್ಕರ್ ಅವರು "We are Indian first and last" ಎಂದು ಹೇಳಿದ್ದರು. ಅಪ್ಪಟ ದೇಶ ಪ್ರೇಮದ ಮಾತನ್ನು ಮೆರೆದಿದ್ದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿ ಮಹಿಳೆಯರ ಮತದಾನ ಹಕ್ಕಿಗಾಗಿ, ಆಸ್ತಿಗಾಗಿ ಹಿಂದೂ ಕೋಡ್ ಬಿಲ್ ವಿಧೇಯಕವನ್ನು ಪಾರ್ಲಿಮೆಂಟ್ನಲ್ಲಿ ಮಂಡಿಸಿದ್ದಕ್ಕಾಗಿ ಮಂತ್ರಿ ಸ್ಥಾನವನ್ನು ಕಳೆದುಕೊಳ್ಳಬೇಕಾಯಿತು. ಹಿಂದೊಮ್ಮೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಮೂರು ಪ್ರತಿಭಾವಂತ ವಿದ್ಯಾರ್ಥಿಗಳಲ್ಲಿ ಅಂಬೇಡ್ಕರ್ ಅವರು ಮೊದಲ ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಆಯ್ಕೆಯಾಗಿದ್ದರು. ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಪ್ರಾರಂಭವಾಗಿ ಮುನ್ನೂರು ವರ್ಷದಿಂದ ಇಲ್ಲಿವರೆಗೂ ಅಧ್ಯಯನ ಮಾಡಿದ ಪ್ರತಿಭಾವಂತರಲ್ಲಿ ಅಂಬೇಡ್ಕರ್ ಮೊದಲಿಗರು. ಇಡೀ ಜೀವನದುದ್ದಕ್ಕೂ ವಿಷಯವನ್ನೇ ಕುಡಿದು ಭಾರತೀಯರಿಗೆ ಅಮೃತವನ್ನು ಉಣಿಸಿದರು ಎಂದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ವರ್ಣಿಸಿದ್ದಾರೆ. ನಮ್ಮ ಗ್ರಂಥ ಸಂವಿಧಾನ ಎಂದು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಅಂಬೇಡ್ಕರ್ ಇಲ್ಲದಿದ್ದರೆ ನಾನು ಪ್ರಧಾನಿಯೇ ಆಗ್ತಿರಲಿಲ್ಲ. ಈ ಮಹಾನ್ ಪುರುಷನ ಪಾದದ ಕೆಳಗೆ ನಾನು ಕೆಲಸ ಮಾಡಲು ಸಿದ್ಧ ಎಂದಿದ್ದಾರೆ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಯವರು. ಅಮೆರಿಕ ಸಂವಿಧಾನ ದೇವರ ಹೆಸರಲ್ಲಿದೆ, ಭಾರತ ಸಂವಿಧಾನ ಜನಾರ್ದನ ಹೆಸರಲ್ಲಿದೆ. ಒಂದೊಮ್ಮೆ ನಮ್ಮ ಸಂವಿಧಾನ ಸಮಿತಿ ರಚನೆ ಮಾಡುವ ಉದ್ದೇಶದಿಂದ ಅಮೆರಿಕಕ್ಕೆ ಹೋದಾಗ ಯಾವ ರೀತಿ ಸಂವಿಧಾನ ಮಾಡಿರಿ, ನಮ್ಮ ದೇಶಕ್ಕೆ ಸಂವಿಧಾನ ಬರ್ತಾ ಇದೆ, ನಾವ್ ಹೇಗೆ ಮಾಡ್ಬೇಕು ಅನ್ನೋ ಒಂದು ಸಲಹೆ ಪಡೀಲಿಕ್ಕೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಆತರ ಹೋಗ್ತಾರೆ. ಅಂಬೇಡ್ಕರ್ ಕೂಡ ನಾನು ಬರಲ್ಲ ಅಂದ್ರು ಆ ನಿಯೋಗ ಎಲ್ಲ ಕರ್ಕೊಂಡು ಹೋಗ್ತಾರೆ. ಆಗ ಅಂಬೇಡ್ಕರ್ ಮತ್ತೆ ನಾನು ಬರಲ್ಲ ಅಂದ್ರೆ, ನೀವು ಬರಲ್ಲ ಅಂದ್ರೆ ಮದುವಣ ಇಲ್ಲದ ಮದುವೆ ಆಗ್ತದೆ, ನೀವು ಬರಲೇಬೇಕು ಅಂತ ಹೇಳಿ ಸಂವಿಧಾನ ಸಮಿತಿಯ ಸದಸ್ಯರು ಕರ್ಕೊಂಡು ಹೋಗ್ತಾರೆ. ಹೋದಾಗ ಅವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಹೆಸರೇನಂದ್ರೆ ಫೆಲಿಕ್ಸ್ ಫ್ರಾಂಕ್ ಬಟರ್ ಅಂತ. ಅವರು ಭೇಟಿಯಾಗಿ ಏನ್ ಬಂದ್ರಿ ಅಂತಂದಾಗ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ತಾ ಇದೆ, ನಾವು ಸಂವಿಧಾನ ರಚನೆ ಮಾಡ್ತೀವಿ, ತಮ್ಮ ಸಲಹೆ ಕೇಳಲಿಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ದೇಶ ಸಂವಿಧಾನದ ಬಗ್ಗೆ ನಿಮ್ಗೆ ಏನ್ ಗೊತ್ತು ಅಂತ ಅವ್ರು ಕೇಳಿದಾಗ ಅಂಬೇಡ್ಕರ್ ಎಲ್ಲವನ್ನೂ ಹೇಳ್ತಾರೆ. ಅದಕ್ಕೆ ನಾಳೆ ನೀವು ಬಾರ್ ಕೌನ್ಸಿಲ್ ಮೀಟಿಂಗ್ ಕರಿತೀನಿ ಅಮೆರಿಕದಲ್ಲಿ, ಸುಪ್ರೀಂ ಕೋರ್ಟ್ ಹಾಲ್ನಲ್ಲಿ ನೀವು ಬರಬೇಕು ಅಂತಂದಾಗ ಎಲ್ಲ ಕೂತ್ಕೊಳ್ತಾರೆ. ಆವಾಗ ಭಾರತೀಯ ನಿಯೋಗ ಕಂಡು ಅಲ್ಲಿಯ ಲಾಯರ್ಗಳು ಎಲ್ಲ ಕರಿಯರು ಕರಿಯರ್ ಅಂತ ಗೇಲಿ ಮಾಡ್ತಾ ಇರ್ತಾರೆ. ಆದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಹೇಳ್ತಾರೆ, he is Ambedkar ಅಂತ ಹೇಳ್ತಾರೆ. ಆಮೇಲೆ ಅಮೆರಿಕ ಸಂವಿಧಾನದ ಕಣಜ ಅಂತ ಹೇಳ್ತಾರೆ.
ಓಹೋ.
ಅಂದ್ರೆ ಅಷ್ಟೊಂದು ಜ್ಞಾನ ಇತ್ತು, ತಿಳ್ಕೊಂಡಿದ್ರು, ಅದನ್ನ ಸುಪ್ರೀಂ ಕೋರ್ಟ್ ಜಡ್ಜ್ ಅರ್ಥ ಮಾಡ್ಕೊಂಡಿದ್ರು.
ಹ್ಮ್ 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 ಹ್ಮ್
ಅಮೆರಿಕ ದೇಶದಲ್ಲಿ ಪ್ರೊಫೆಸರ್ಗಳನ್ನ ಮುಖ್ಯ ನ್ಯಾಯಾಧೀಶರನ್ನಾಗಿ ಮಾಡ್ತಾರೆ. ಕೊಲಂಬಿಯಾ ಯೂನಿವರ್ಸಿಟಿನ factory of the lawyer and judges ಅಂತ ಕರೀತಾರೆ.
ಓಹೋ.
ಅಲ್ಲಿ ಇವರು ಒಳ್ಳೆಯ ಹೆಗ್ಗಳಿಕೆಗೆ ಒಳಗಾಗ್ತಾರೆ.
ಹ್ಮ್ ಹ್ಮ್
ಹೀಗೆ ಅಂಬೇಡ್ಕರ್ ಬಗ್ಗೆ ಹೇಳ್ತಾ ಹೋದ್ರೆ ತುಂಬಾ ಅತ್ಯಂತ ಅತ್ಯುನ್ನತ ವಿಶ್ವನಾಯಕರು ಅಂತ ಹಿರಿಮೆಗಳು ಇದೆ. ಹಾಗೆ ನಮ್ಮ ಒಬ್ಬರು ನ್ಯಾಯಾಧೀಶರು we are Krishna Iyer ಅವರು ಒಂದು ಮಾತನ್ನು ಹೇಳ್ತಾರೆ, ಅಂಬೇಡ್ಕರ್ ಅವರು ನಮ್ಮೆಲ್ಲರಂತೆ ಸಾಮಾನ್ಯ ಮಾನವರಲ್ಲ, ಅವರೊಬ್ಬ ಅಪೂರ್ವ ಮಾನವ, ವಿಸ್ಮಯ.
ಹ್ಮ್ ಹ್ಮ್
ಅವರ ಬದುಕು ಒಂದು ಉರಿಯುವ ಕುಲುಮೆಯಾಗಿತ್ತು. ಭಾರತದಲ್ಲಿ ಮಾನವಘನತೆ ಮತ್ತು ಸಾಮಾಜಿಕ ನ್ಯಾಯದ ಪ್ರತಿಷ್ಠಾಪನೆಗಾಗಿ ಅವರ ಜೀವನ ಅರ್ಪಿಸಿತು ಎಂದು ಹೇಳಿದ್ದಾರೆ.
ನಿನ್ನ ಎದೆಯ ಗೂಡಿದು ಸೋದರತೆಯ ಮಂದಿರ, ಹಾಲು ಬೆಳದಿಂಗಳ ವಿವಿಧ ಗಣಿಯ ಆಗರ. ನಿನ್ನ ಎದೆಯ ಗೂಡಿದು ಸೋದರತೆಯ ಮಂದಿರ, ಹಾಲು ಬೆಳದಿಂಗಳ ವಿವಿಧ ಗಣಿಯ ಆಗರ. ಹಣೆಗೆ ನೀ ಕೈಯ ಕೊಡದೆ ಸೆಟೆದು ನೀ ಎಂದು ಸಾಗು, ಹಣೆಗೆ ನೀ ಕೈಯ ಕೊಡದೆ ಸೆಟೆದು ನೀ ಎಂದು ಸಾಗು. ಏಳು ನೀ ಕೂಡಬೇಡ ಭುವಿಗೆ ನೀ ಒಡೆಯ ನೋಡ, ಏಳು ನೀ ಕೂಡಬೇಡ ಭುವಿಗೆ ನೀ ಒಡೆಯ ನೋಡ. ಊರಿವಾ ಬಿಸಿಲಲ್ಲಿ ಬೆಂದು, ಸುರಿವಾ ಮಳೆಯಲ್ಲಿ ಮಿಂದು, ಉರಿವಾ ಬಿಸಿಲಲ್ಲಿ ಬೆಂದು, ಸುರಿವಾ ಮಳೆಯಲ್ಲಿ ಮಿಂದು.
ವಿಶ್ವವಿಖ್ಯಾತ ಇತಿಹಾಸಕಾರರಾದ ನಿಕೋಲಸ್ ಬೇವರ್ಲೆ ಅವರು ಜಗತ್ತಿನ ಐದು ಜನ ಘನ ವಿದ್ವಾಂಸರಲ್ಲಿ ಡಾಕ್ಟರ್ ಅಂಬೇಡ್ಕರರೇ ಮೊದಲಿಗರು ಎಂದು ದಾಖಲಿಸಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ಪಾಂಡಿತ್ಯ ಪ್ರತಿಭೆಯನ್ನು ಅಪಾರವಾಗಿ ಗೌರವಿಸಿದ್ದ ಬ್ರಿಟನ್ನ ಪ್ರಧಾನಿ ಚರ್ಚಿಲ್ ಅವರು ಬ್ರಿಟಿಷ್ ಭಾರತದ ಕೇಂದ್ರ ಸರ್ಕಾರದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡು ಇಂದ ಸಾವಿರದ ಒಂಬೈನೂರ ನಲವತ್ತಾರರ ತನಕ ಅಂಬೇಡ್ಕರ್ ಅವರನ್ನು ಕೇಂದ್ರ ಸರ್ಕಾರದ ಮಂತ್ರಿಯನ್ನಾಗಿ ಮಾಡಿ ಲೋಕೋಪಯೋಗಿ, ನೀರಾವರಿ, ಗಣಿ ಮತ್ತು ಭೂವಿಜ್ಞಾನ, ಇಂಧನ, ಕಾರ್ಮಿಕ ಖಾತೆಗಳನ್ನು ನೀಡಿದ್ದರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯದ ಡಿಲಿಟ್ ಪದವಿಗಾಗಿ ನೀಡಿದಾಗ ಅಂದಿನ ಅಮೆರಿಕದ ಅಧ್ಯಕ್ಷರಾಗಿದ್ದ ಟ್ರೋಮರ್ ಅವರು ಅಂಬೇಡ್ಕರ್ ಅವರನ್ನು ಭಾರತದ ಅಸ್ಪೃಶ್ಯತೆಯ ಬಗ್ಗೆ ಚರ್ಚಿಸುವ ಸಲುವಾಗಿ ಶ್ವೇತಭವನಕ್ಕೆ ಅವತರಣಕೂಟಕ್ಕೆ ಆಹ್ವಾನಿಸಿದರು. ಆಗ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ನಮ್ಮ ದೇಶದ ಆಂತರಿಕ ಸಮಸ್ಯೆಯಾಗಿರುವುದರಿಂದ ನಿಮ್ಮಲ್ಲಿ ಚರ್ಚಿಸಲಾರೆ ಎಂದು ತಿಳಿಸಿ ಅಧ್ಯಕ್ಷರ ಆಹ್ವಾನವನ್ನು ತಿರಸ್ಕರಿಸಿದರು.
ಹೀಗೆ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ನಾನು ಇಷ್ಟು ಮಾತನ್ನು ಹೇಳಿದ್ದೀನಿ. ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಭಾರತವಲ್ಲ, ಜಗತ್ತಿಗೆ ಜ್ಯೋತಿಯಾಗಿ ಕಾಯಕ ಮಾಡಿದವರು ಮತ್ತು ಅವರ ಆದರ್ಶವನ್ನು ನಾವೆಲ್ಲ ಸದಾ ಸ್ಮರಿಸುತ್ತಾ ಕಾರ್ಯಪ್ರವೃತ್ತರಾಗೋಣ, ಸಮಾಜ ಒಳಿತಿಗಾಗಿ ಸಮಾನತೆಗಾಗಿ ನಾವು ಚಿಂತನೆ ಮಾಡೋಣ, ಬೆಳೆಸೋಣ ಅಂತ ಹೇಳ್ತಾ ನನ್ನ ಕರೆಸಿ ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಎಂ ಪಿ ಕುಮಾರಸ್ವಾಮಿ ಅವರೇ. ತಾವು ಅಂಬೇಡ್ಕರ್ ಅವರ ಆದರ್ಶಗಳನ್ನ ನೆನಪು ಮಾಡಿಕೊಳ್ತಾ ಜಗತ್ತಿನ ನಾಯಕರು ಅವರನ್ನ ಕುರಿತು ಉಲ್ಲೇಖ ಮಾಡಿದ್ದು, ಹೊಗಳಿದ್ದು ಮತ್ತು ವಿಶೇಷವಾಗಿ ವಿಚಾರಗಳನ್ನು ಹಂಚಿಕೊಂಡಿದ್ದರ ಬಗ್ಗೆ ಮಾತಾಡಿದ್ರಿ. ಮತ್ತೊಮ್ಮೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು, ನಮಸ್ಕಾರಗಳು.
ನಮಸ್ತೆ.
ಭವಣೆಯೆಲ್ಲ ಮೇಟಿ ಎಲ್ಲರ ಮನ ಮೋಟಿ, ಭವಣೆಯೆಲ್ಲ ಮೇಟಿ ಎಲ್ಲರ ಮನ ಮೋಟಿ, ಮೇರು ಶಿಖರವಾಗಿ ಭಾರತೀಯತೆಯ ಮೆರೆದು, ಭಾರತೀಯತೆಯ ಮೆರೆದು ಅತಿ ಮಾನವಾರಾದ ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೇ, ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೇ. ಸಂಸ್ಕೃತಿಯ ನೇತಾರ ಹೊಸ ಬಾಳ ಹರಿಕಾರ, ನಡೆದ ಹಾದಿ ಕತೆಯ ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೇ, ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೇ, ಭೀಮಕತೆ ಹೇಳಲೇ.
ಕೇಳುಗರೆ, ಈ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೂ ಮಾತನಾಡಿದವರು ಮೂಡಿಗೆರೆ ಕ್ಷೇತ್ರದ ಮಾಜಿ ಶಾಸಕರಾದ ಎಂಪಿ ಕುಮಾರಸ್ವಾಮಿ ಅವರು.
ಡಾ ಬಿಆರ್ ಅಂಬೇಡ್ಕರ್ ಜಯಂತಿ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ದೇಶದೇಳ್ಗೆಯ ಹಣತೆ ಅಂಬೇಡ್ಕರ್ ಪ್ರಸಾರವಾಯಿತು.
ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಹಕಾರ ಡಾ ಕೆಎಂ ಮಂಜುನಾಥ್ ಮತ್ತು ಶಮಿತಾ ಜೈನ್.
ನೋವಿನಲ್ಲೇ ಹುಟ್ಟಿ ನೋವನುಂಡು ಬೆಳೆದು, ನೋವಿನಲ್ಲೇ ಹುಟ್ಟಿ ನೋವನುಂಡು ಬೆಳೆದು, ಜಾತಿ ಭೂತ ತುಳಿದು ಕತ್ತಲುಂಡ ಮನಸ್ಸುಗಳಲ್ಲಿ, ಕತ್ತಲುಂಡ ಮನಸ್ಸುಗಳಲ್ಲಿ ಉದಿಸಿ ಬಂದ ಸೂರ್ಯನ ಭೀಮಕತೆ ಹೇಳಲೇನ, ಭೀಮಕತೆ ಹೇಳಲೇ.